ಹಾಯ್, ನಮಸ್ತೆ. ಮಲ್ನಾಡ್ ಅಡುಗೆ ರುಚಿಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಮೋಸ. ಇದನ್ನು ಮಾಡಲು ಒಂದು ಬಟ್ಲು ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಓಂಕಾಳು, ಇದಿಷ್ಟು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಓಂಕಾಳು ಹಾಕಿ ಒಂದು ಸ್ಪೂನ್ ಉಪ್ಪು ಸೇರಿಸಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ತಿದ್ದೀನಿ. ಹಿಟ್ಟು ಮುಷ್ಟಿಲಿ ಹಿಡಿದ್ರೆ ಹೀಗೆ ಬರಬೇಕು, ಅಷ್ಟು ಎಣ್ಣೆ ಸೇರಿಸಬೇಕು. ಈಗ ನೀರು ಸೇರಿಸಿ ಕಲಿಸ್ತಿದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿರಬೇಕು. ಇದನ್ನು ಪ್ಲೇಟ್ ಮುಚ್ಚಿ 20 ನಿಮಿಷ ಬಿಡಬೇಕು. ಈಗ ಪಲ್ಯ ಮಾಡೋದಕ್ಕೆ ಬೇಯಿಸಿದ ಬಟಾಣಿ, ಬೇಯಿಸಿದ ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಶುಂಠಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಸ್ವಲ್ಪ ಕಸೂರಿ ಮೇಥಿ ತೊಗೊಂಡಿದ್ದೀನಿ. ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟು 5-6 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಬೇಯಿಸಿದ ಆಲೂಗಡ್ಡೆ ಹಾಕಿ ಹುರಿತಿದ್ದೀನಿ. ಬಟಾಣಿ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ.
ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಕಸೂರಿ ಮೇಥಿ, ಕರಿಬೇವು, ತುರಿದ ಶುಂಠಿ, ಸಣ್ಣದಾಗಿ ಹೆಚ್ಚಿದ ಹಸಿಮೆಣಸಿನಕಾಯಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಕೊತ್ತಂಬರಿ ಸೊಪ್ಪು ಸೇರಿಸಿ ಒಂದು ಸ್ಪೂನ್ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈಗ ಪಲ್ಯ ರೆಡಿಯಾಗಿದೆ. ಕಲಸಿದ ಹಿಟ್ಟನ್ನು ಹೀಗೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ಅದನ್ನು ಈ ರೀತಿ ಉದ್ದವಾಗಿ ಲಟ್ಟಿಸ್ಬೇಕು. ಚಾಕುನಲ್ಲಿ ಹೀಗೆ ಮಧ್ಯ ಕಟ್ ಮಾಡಿ ಹೀಗೆ ನೀರು ಹಚ್ಚಿ ಹೀಗೆ ಮಡಚಿ ಕೋನ್ ಶೇಪ್ಗೆ ಮಾಡ್ಕೋಬೇಕು. ಅದರೊಳಗೆ ಪಲ್ಯ ತುಂಬಿ ತುದಿಗೆ ನೀರು ಹಚ್ಚಿ ಹೀಗೆ ಎರಡೂ ಕಡೆ ಅಂಟಿಸಿದ್ರೆ ಸಮೋಸ ಕರಿಯೋದಕ್ಕೆ ರೆಡಿ ಆಗುತ್ತೆ. ಇದೇ ರೀತಿ 2-3 ಸಮೋಸ ಮಾಡೋದು ತೋರಿಸಿದ್ದೀನಿ. ಈಗ ಸ್ಟವ್ ಹಚ್ಚಿ ಬಾಣಲೆಯಲ್ಲಿ ಕರಿಯೋದಕ್ಕೆ ಎಣ್ಣೆ ಹಾಕಿದ್ದೀನಿ. ಮಾಡಿಟ್ಕೊಂಡಿದ್ದ ಸಮೋಸಗಳನ್ನ ಹಾಕ್ತಿದ್ದೀನಿ. ಸ್ವಲ್ಪ ಬೇಯಬೇಕು. ಈಗ ಒಂದು ಕಡೆ ಬೆಂದಿದೆ, ತಿರುಗಿಸ್ತಿದ್ದೀನಿ.
ಈಗ ಬೆಂದಿದೆ, ತೆಗಿತಿದ್ದೀನಿ. ರುಚಿಯಾದ ಸಮೋಸ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್, ಶೇರ್ ಮಾಡಿ.